ಹುಡುಕಾಟ ಪ್ರಾರಂಭಿಸಿದ್ದು ವಿತ್ ಇನ್ ಟೂ ಅವರ್ಸ್ ಒಳಗಡೆನೆ ಸೌಜನ್ಯ ಸಿಗ್ತಾಳೆ. ಆದ್ರೆ ಶವ ಆಗಿ ಅವಳ ಕೈ.
ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ. ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ.
ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾನು ಯಾವುದೇ ರೀತಿ ವ್ಲಾಗ್ ಮಾಡ್ತಾಯಿಲ್ಲ, ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಡಿಯೋ ನೋಡೋ ಅಂಥವ್ರು ದಯವಿಟ್ಟು ಈ ವಿಡಿಯೋಗೆ ಯಾರೂ ಲೈಕು ಮಾಡಬೇಡಿ, ಸಬ್ಸ್ಕ್ರೈಬು ಮಾಡಬೇಡಿ. ಆದರೆ ನಾನು ಹೇಳೋವಂಥ ವಿಚಾರನ ಪೂರ್ತಿಯಾಗಿ ನೋಡಿ ಮತ್ತು ಶೇರ್ ಮಾಡಿ. ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಬಂದಿದ್ದೀನಿ. ಟೈಮ್ ಒಂದು ನೀವು ನೋಡ್ಬೋದು, ಹನ್ನೊಂದು ಹನ್ನೊಂದು ಹನ್ನೊ ಹನ್ನೆರಡು ಗಂಟೆ ಹತ್ತತ್ರ ಆಗಿದೆ ನಾನು ವೀಡಿಯೋ ಮಾಡ್ತಿದ್ದೀನಿ ಈಗ. ಯಾಕೆ ಅಂತಂದರೆ ನನಗೆ ಟೈಮ್ ಇರಲಿಲ್ಲ, ನಿನ್ನೆನೇ ವೀಡಿಯೋ ಮಾಡಬೇಕಾಗಿತ್ತು, ನಾನು ಕಾರಣಾಂತರಗಳಿಂದ ಟೈಮ್ ಆಗಿ ಬರಲಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೌಂಡೆಲ್ಲ ಇರಬಾರ್ದು ಅನ್ನೋ ಉದ್ದೇಶಕ್ಕೆ. ಏನಂತ ಅಂದರೆ ನಾನು ಮಾತಾಡ್ತಿರೋ ಟಾಪಿಕ್ ಬಂದು sameer ಅವರು, ಏನು sameer sameer M D ಅನ್ನೋ ಯೂಟ್ಯೂಬ್ ಚಾನಲ್ ಏನಿದೆ, ಅವರು ಮೊನ್ನೆ ಅಪ್ಲೋಡ್ ಮಾಡಿದರು soujanya case ಬಗ್ಗೆ. ಎಷ್ಟು ಡೀಟೈಲಿಂಗಾಗಿ ಹೇಳಿದ್ದಾರೆ ಅಂದರೆ, ಇಷ್ಟು ವರ್ಷ ನಂಗೆ soujanya case ಬಗ್ಗೆ ಗೊತ್ತಿತ್ತು ಅಂದರೆ ಸೌಜನ್ಯ ಆದರೆ ಇಷ್ಟು ಎಳೆ ಎಳೆಯಾಗಿ ಗೊತ್ತಿರಲಿಲ್ಲ. ಅವ್ರ ವಿಡಿಯೋ ನೋಡಿ ತುಂಬಾ ಇನ್ಸ್ಪೈರ್ ಆದೆ, ತುಂಬ ನೋವಾಯಿತು, ಅಳು ಬಂತು. ಹಾಗೆ ಅವರು ಅದೊಂದ್ರ ಬಗ್ಗೆನೇ ತಿಳಿಸ್ಕೊಟ್ಟಿಲ್ಲ, ತುಂಬ ವಿಚಾರಗಳನ್ನ ಹೇಳಿದ್ದಾರೆ, ಬೇರೆ ಬೇರೆ ವಿಚಾರಗಳನ್ನ ಹೇಳಿದ್ದಾರೆ. ಈಗ ಅವರು ತುಂಬಾ ಪ್ರಾಬ್ಲಮಿಗೆ ಸಿಗಾಕೊಂಡಿದ್ದಾರೆ. ಅಂದರೆ ಅವ್ರ ವೀಡಿಯೋನ ಆಲ್ರೆಡಿ ಎರಡು ಸಲ ಡಿಲೀಟ್ ಮಾಡಿಸಿ, ಡಿಲೀಟ್ ಅಂದರೆ ಅಂದರೆ ಪ್ರೈವೇಟ್ ಮಾಡಿಸಿ ಮತ್ತು ಮಾಡಿಸಿದ್ದಾರೆ ಎದುರಿಸಿ. ಅವರು ಅದನ್ನು ಸಹ ಎದುರುಕೊಳ್ದೆ ಮತ್ತೆ ಅವರು ಪಬ್ಲಿಕ್ ಮಾಡಿದ್ದಾರೆ. ಅವ್ರ ಧೈರ್ಯಕ್ಕೆ ಮೆಚ್ಚಲೇಬೇಕು, ಯಾಕೆಂದರೆ ಇಷ್ಟು ದೊಡ್ಡ ಇನ್ಫ್ಲೂಯೆನ್ಸ್ ಇದ್ದೂ ಅವರು ಈ ಒಂದು ವಿಡಿಯೋ ಮಾಡಲಿಕ್ಕೆ ಧೈರ್ಯ ಮಾಡಿ ಮುಂದೆ ಬಂದಿದ್ದಾರಲ್ಲ, ಅದಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಾನು ಒಂದು ಹೆಣ್ಮಗಳಾಗಿ ಆ ಹೆಣ್ಮಗಳು ಕತೆ ಕೇಳಿದಾಗ ತುಂಬಾ ನೋವಾಯಿತು. ಸಮಾಜ, ನಾನು ನನ್ನ ಮಗಳನ್ನ ನಾನು ಅಂಥ ಕಡೆ ಸೇರಿಸಿ ಓದಿಸ್ಬೇಕು, ನಾನು dharmastala ಸೈಡು, ಮಂಗಳೂರು ಸೈಡಿಗೆ ಇಂಥ ಕಡೆ ಸೈಡಿಗೆ ಕಳಿಸಿ ಓದಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಈ ವಿಡಿಯೋ ನೋಡಿದ್ಮೇಲೆ ಭಯ ಶುರುವಾಗಿದೆ, ನಮ್ಮ ಮಕ್ಳಿಗೆ ಎಲ್ಲಿದೆ ಸೇಫ್ಟಿ ಅಂತ ಅನ್ನಿಸ್ತಾ ಇದೆ. ಆ ಥರ ಅನ್ನಿಸ್ತು ನಂಗೆ ಆ ವಿಡಿಯೋ ನೋಡಿದಾಗ. ಹಾಗೆ ಕೆಲವೊಂದು ಬೇರೆ ಬೇರೆ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಬೇರೆಗಳ ಬಗ್ಗೆನ. ಅದ್ರ ಬಗ್ಗೆ ಆ ವಿಚಾರನ ತಿಳ್ಕೊಂಡಾಗ ನನಗನ್ನಿಸ್ತು, ನನಗೆ ಸ್ವಲ್ಪ ಕಾಂತಾರ ಮೂವಿ ರಿಲೇಟ್ ಆಯಿತು ಅಂತ ಅನ್ನಿಸ್ತು. ಅವ್ರ ವಿಡಿಯೋ ನೋಡಿದ್ಮೇಲೆ ಕಂಪ್ಲೀಟಾಗಿ ಸ್ವಲ್ಪ ಲೈಟಾಗಿ ಕಾಂತಾರ ಮೂವಿ ಟಚ್ ಆಯಿತು ನನಗೆ ಅಂತ ಅನ್ನಿಸ್ತು. ನನ್ನ ಒಪಿನಿಯನ್ ಮಾತ್ರ ಇದು ಹೇಳ್ತಾ ಇರೋದು. ಹಾಗಾಗಿ ಇದ್ರ ಬಗ್ಗೆ ಏನಕ್ಕೆ ಧ್ವನಿ ಹೇಳ್ ಎತ್ತುತ್ತಾ ಇದ್ದೀನಿ ಅಂದರೆ, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಯಾರ್ಯಾರೆಲ್ಲ ಇದ್ದೀವಿ, ಸಣ್ಣ ಪುಟ್ಟ ಕ್ರಿಯೇಟರ್ಸ್ ನಮ್ಮಂಥವ್ರಾಗಿರ್ಬೋದು, ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಆಗಿರ್ಬೋದು, ಇವ್ರಿಗೆ ನಾವು ಸಪೋರ್ಟ್ ಮಾಡೋದ್ರಿಂದ ಇವ್ರಿಗೆ ಸ್ವಲ್ಪ ಧೈರ್ಯದಿಂದ ಇರ್ತಾರೆ. ಇಲ್ಲಾಂದರೆ ಅವರು ಕುಗ್ಗೋಗ್ಬಿಡ್ತಾರೆ. ಇಷ್ಟು ಧೈರ್ಯ ಮಾಡಿ ವಿಡಿಯೋ ಮಾಡಿದ್ದಾರೆ ಒಂದು ಹೆಣ್ಮಗಳು ಪರವಾಗಿ, ನಾನು ಅದಕ್ಕೋಸ್ಕರ ನಾನು ಕೂಡ ಅವ್ರಿಗೆ ಬೆಂಬಲ ಸೂಚಿಸ್ತಾ ಇದ್ದೀನಿ. ಅವ್ರಿಗೆ ಏನು ತೊಂದರೆ ಆಗಬಾರ್ದು ಅಂತ. ಅವ್ರು ಆಲ್ರೆಡಿ ಸ್ಟೋರಿ ಹಾಕ್ಕೊಂಡಿದ್ದಾರೆ, ನನಗೆ ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅವ್ರ ಫೋನ್ ನಂಬರು ಅಡ್ರೆಸ್ ಎಲ್ಲ ಲೀಕ್ ಮಾಡಾಕಿದ್ದಾರಂತೆ. ಹಂಗಾಗಿ ನಿಮ್ಮ ಸಪೋರ್ಟ್ ಎಲ್ಲ ಬೇಕಾಗಿದೆ ನನಗೆ.
ಎಷ್ಟಾಗುತ್ತೋ ಅಷ್ಟು ಜನ ಕ್ರಿಯೇಟರ್ಸ್ಗಳು ಸ ವೀಡಿಯೋಸ್ನ ಮಾಡಿ ಹಾಕಿ ಇದ್ರ ಬಗ್ಗೆ ಸ್ವಲ್ಪ ಅರಿವು ಮೂಡಲಿ, ಸ್ವಲ್ಪ ವೈರಲ್ ಆಗಲಿ ಅಂದ್ಬಿಟ್ಟು. ನನಗೆ ತುಂಬಾ ಬೇಜಾರಾಯಿತು. ನಿನ್ನೆ ಅಂತೂ ನಾನು ಎರಡು ಸಲ ವೀಡಿಯೋ ನೋಡಿದೆ. ನನಗೆ ನಿನ್ನೆನೇ ವೀಡಿಯೋ ಮಾಡಬೇಕಾಯಿತು, ಆಗಲಿಲ್ಲ. ತುಂಬ ಸಫರ್ ಪಟ್ಟಿದ್ದೀನಿ ಆ ವೀಡಿಯೋ ನೋಡಿ, ತುಂಬ ಫೀಲ್ಗೆ ಹೋಗ್ಬಿಟ್ಟಿದೆ. ಹಾಗಾಗಿ ನಾನು ಇವತ್ತು ನನ್ನ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಾನು ಆಲ್ರೆಡಿ ನನ್ನ ವಾಟ್ಸಪ್ ಸ್ಟೇಟಸಲ್ಲೂ ಅವರು ಅವ್ರ ವೀಡಿಯೋ ಲಿಂಕ್ನ ಹಾಕಿದ್ದೆ. ಯಾರ್ಯಾರೆಲ್ಲ ಮನೇಲಿರ್ತವಂಥ ಹೆಣ್ಮಕ್ಳುಗಳೆಲ್ಲ ಗೊತ್ತಿರಲ್ಲ, ಈ ಸೋಷಿಯಲ್ ಮೀಡ್ಯಾದಲ್ಲಿ ಇಲ್ಲ ಅಂದರೆ ಗೊತ್ತಿರಲ್ಲ, ಅಂಥವರೆಲ್ಲ ನೋಡಲಿ ಅಂತ ಹಾಕಿದ್ದೀನಿ. ಹಾಗೆಯೇ ಇನ್ಸ್ಟಾಗ್ರಾಮ್ ಸ್ಟೋರಿಲೆಲ್ಲ ಪೋಸ್ಟ್ ಮಾಡಿದ್ದೀನಿ. ಹಾಗೆಯೇ ಅವ್ರ ಸ್ಟೋರಿನ ನೋಡಿದಾಗ ನನಗೆ ತುಂಬ ಬೇಜಾರಾಯಿತು. ಅವ್ರಿಗೆ ಆಲ್ರೆಡಿ ಎಲ್ಲ ಲೀಕ್ ಮಾಡಿಬಿಟ್ಟು ನನಗೆ ಯಾವ ಟೈಮಲ್ಲಿ ಏನಾಗುತ್ತೋ ಅಂತ ಗೊತ್ತಿಲ್ಲ ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಬೇಜಾರಾಯಿತು. ಆದಷ್ಟು ಎಲ್ಲರೂ ಧ್ವನಿ ಎತ್ತೋಣ, ಒಳ್ಳೆ ಕೆಲಸಗಳಿಗೆ ನಾವು ಕೈ ಜೋಡಿಸೋಣ. ಏನಂದರೆ ಧ್ವನಿ ಎತ್ತೋದು ಅಂದರೆ ಬೀದಿಲಿ ಹೋಗಿ ನಿಂತ್ಕೊಂಡು ಹೋರಾಟ ಮಾಡಬೇಕಂತ ಏನಿಲ್ಲ. ಇಂಥ ವಿ ಇಂಥ ವೀಡಿಯೋಗಳನ್ನ ಶೇರ್ ಮಾಡೋದ್ರ ಮುಖಾಂತರ ನಾವು ಅವ್ರಿಗೆ ಸಪೋರ್ಟ್ ಮಾಡೋದು. ಅವ್ರ ವೀಡಿಯೋನ ನಾವು ನೋಡಿದ್ರೇ ತಾನೇ ಅವ್ರಿಗೆ ಅವ್ರು ಮಾಡಿರೋಂಥ ವೀಡಿಯೋಗೆ ಬೆಲೆ ಸಿಗೋದು. ಹಾಗಾಗಿ ಅವರ ಚಾನಲ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅವ್ರ ಚಾನಲ್ I D ಮತ್ತು ಅವ್ರ ಚಾನಲ್ಲಿ ಏನು ವೀಡಿಯೋ ಹಾಕಿದ್ದಾರೆ ಅದನ್ನು ಸ್ಕ್ರೀನ್ ಮೇಲೆ ಕೊಡ್ತೀನಿ. ನೀವು ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಒಮ್ಮೆ ಹೋಗಿ ನೋಡಿ. ಅವ್ರು ಮತ್ತೆ ಅಪ್ಲೋಡ್ ರೀ ಅಪ್ಲೋಡ್ ಮಾಡಿದ್ದಾರೆ ವೀಡಿಯೋನ, ಪ್ರೈವೇಟ್ ಮಾಡಿ ಮತ್ತೆ ಅಪ್ಲೋಡ್ ಮಾಡಿದ್ದಾರೆ. ಹಂಗಾಗಿ ಇದಿಷ್ಟು ನಾನು ಜಸ್ಟಿಸ್ ಫಾರ್ ಸೌಜನ್ಯ ಇದ್ರ ಬಗ್ಗೆ ವೀಡಿಯೋ ಮಾಡಿರೋಂಥ sameer ಬ್ರದರ್ಗೋಸ್ಕರ ನಾನು ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀನಿ ನನ್ನ ಚಾನಲ್ ಮುಖಾಂತರ ಅಂತ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಸ್ವಲ್ಪನಾದರೂ ಈ ವಿಡಿಯೋ ಮುಟ್ಟಿದರೆ ಅವ್ರ ವೀಡಿಯೋನ ನೋಡಿ, ಅವ್ರ ವೀಡಿಯೋನ ಶೇರ್ ಮಾಡಿ. ಅವ್ರು ಯಾಕೆಂದರೆ ಆ ಹೆಣ್ಮಗ್ಳಿಗಾಗಿರೋವಂಥದ್ದು ಮತ್ತು ಅವರು ಬೇರೆ ಬೇರೆ ಏನೇನಾಗಿದೆ ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ದಾರೆ. ಅದನ್ನು ನೀವು ಆ ಅವ್ರ ವೀಡಿಯೋನ ಶೇರ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ನೀವು ನನ್ನ ವೀಡಿಯೋ ಶೇರ್ ಮಾಡಿದವ್ರು ಪರವಾಗಿಲ್ಲ, ಅವ್ರ ವೀಡಿಯೋನ ಶೇರ್ ಮಾಡಿ. sameer sameer M D ಅಂತ ಅವ್ರ ಚಾನಲ್ I D ಬಂದು, ನೋಡಿಲ್ಲ ಅಂದರೆ ದಯವಿಟ್ಟು ಒಮ್ಮೆ ವಿಸಿಟ್ ಮಾಡಿ. ಫಸ್ಟ್ ವೀಡಿಯೋ ಅದೇ ಆಗಿರುತ್ತೆ. ನೀವೆಷ್ಟು ಶೇರ್ ಮಾಡ್ತೀರೋ ಆಲ್ರೆಡಿ ಅವ್ರಿಗೊಂದು ಫೈವ್ ಮಿಲಿಯನ್ ವ್ಯೂಸೇ ಆಗೋಗಿದೆ ಅಲ್ರ ಆಲ್ರೆಡಿ ಆ ವೀಡಿಯೋ ಎರಡು ಮೂರು ದಿನದಲ್ಲೇ. ಹಾಗಾಗಿ ಇಷ್ಟು ಹೇಳ್ತಾ ನಾನು ಈ ಒಂದು ವೀಡಿಯೋನ ಮುಗಿಸ್ತಿದ್ದೀನಿ. ನಾಳೆ ಬೇರೆ ವೀಡಿಯೋದೊಂದಿಗೆ ಸಿಗ್ತೀನಿ. ಸರಿ ಫ್ರೆಂಡ್ಸ್, ನಮಸ್ಕಾರ.